ಎಲ್ಲರಿಗೂ ನಮಸ್ಕಾರ. Vanasiri Public Trend'S ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇಂದು ಇಡೀ ದೇಶವೇ ಕರ್ನಾಟಕದತ್ತ ತಿರುಗಿ ನೋಡುವಂತೆ ಮಾಡಿದ್ದು Soujanya ಪ್ರಕರಣ ಹಾಗೂ ಅಲ್ಲಿ ನಡೆದಿದೆ ಎನ್ನಲಾದ ಸರಣಿ ಕೊಲೆಗಳ ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರವು ಅದರ ತನಿಖೆಗಾಗಿ SIT ತಂಡವನ್ನು ರಚಿಸಲಾಗಿದೆ. ಈ ತನಿಖೆಯಿಂದ ಯಾವ ರೀತಿ ಫಲಿತಾಂಶ ಹೊರಬೀಳಲಿದೆ ಎಂಬುದನ್ನು ಇಡೀ ದೇಶವೇ ಕಾದು ಕುಳಿತಿದೆ. ಅದೇನೇ ಇರಲಿ, ನೂರಾರು ವರ್ಷಗಳಿಂದ ಜಗತ್ಪ್ರಸಿದ್ಧವಾಗಿ ಇರುವ Dharmasthala ದ ಹಿನ್ನೆಲೆಯ ಬಗ್ಗೆ ತಿಳಿಯೋಣ ಬನ್ನಿ. ಸ್ನೇಹಿತರೆ, ಸುಮಾರು 800 ವರ್ಷಗಳ ಹಿಂದೆ ದಕ್ಷಿಣ ಕನ್ನಡದ ಧಾರ್ಮಿಕ ಸ್ಥಳವಾದ Dharmasthala ವನ್ನ ಉಡುಮ ಎಂದು ಕರೆಯಲಾಗುತ್ತಿತ್ತು. ಇಲ್ಲಿನ ಜೈನ ಮುಖ್ಯಸ್ಥರಾದ ಬಿರ್ಮಣ್ಣ ಪೇರ್ಗಡೆ ಮತ್ತು ಅವರ ಧರ್ಮಪತ್ನಿ ಅಮ್ಮು ಬಲ್ತಾಳಿಯವರು ನೆಲ್ಯಾಡಿ ಬೀಡು ಎಂಬ ಮನೆಯಲ್ಲಿ ವಾಸಿಸುತ್ತಿದ್ದರು. ಈ ಪೇರ್ಗಡೆ ಕುಟುಂಬವು ಸರಳ, ಧರ್ಮನಿಷ್ಠೆ, ಔದಾರ್ಯದಿಂದ ಕೂಡಿದ್ದು ಜನರ ಪ್ರೀತಿಗೆ ಪಾತ್ರರಾಗಿ ಅವರ ಆತಿಥ್ಯವನ್ನು ವಹಿಸುತ್ತಿದ್ದರು. ಪುರಾಣ ಪುಣ್ಯಕಥೆಗಳು ಅಥವಾ ದಂತಕಥೆಯ ಪ್ರಕಾರ ದೇವಾನುದೇವತೆಗಳು ಮಾನವನ ರೂಪಗಳನ್ನು ಧರಿಸಿ ಧರ್ಮವನ್ನ ಬಹಳ ನಿಷ್ಠೆಯಿಂದ ಆಚರಿಸಲು ಮತ್ತು ಅದನ್ನ ಮುಂದುವರಿಸಿಕೊಂಡು ಪ್ರಚಾರ ಮಾಡಬಹುದಾದ ಸ್ಥಳಗಳನ್ನ ಹುಡುಕುತ್ತಾ ಪೇರ್ಗಡೆಯವರ ವಾಸಸ್ಥಾನಕ್ಕೆ ಬರುತ್ತಾರೆ. ಈ ಪೇರ್ಗಡೆ ದಂಪತಿಗಳು ಸರಳ ಸಜ್ಜನಿಕೆ, ಸ್ವಾಮಿ ನಿಷ್ಠೆಯಿಂದ ಈ ಸಂದರ್ಶಕರನ್ನು ತಮ್ಮ ಎಲ್ಲಾ ಸಂಪತ್ತು ಗೌರವಯುತವಾಗಿ, ವಿನಮ್ರವಾಗಿ ಆತಿಥ್ಯವನ್ನು ಬಹಳ ಶ್ರದ್ಧೆಯಿಂದ ವಹಿಸುತ್ತಾರೆ. ಇವರ ಪ್ರಾಮಾಣಿಕತೆ, ಉದಾರತೆಯಿಂದ ಸಂತೋಷಗೊಳ್ಳುತ್ತಾರೆ. ಆ ರಾತ್ರಿ ಧರ್ಮ ದೇವತೆಗಳು ಪೇರ್ಗಡೆಯವರ ಕನಸಿನಲ್ಲಿ ಕಾಣಿಸಿಕೊಂಡು ಅವರು ತಮ್ಮ ಭೇಟಿಯ ಉದ್ದೇಶವನ್ನು ವಿವರಿಸಿದರು. ಜೊತೆಗೆ ದೈವಗಳ ಪೂಜೆಗಾಗಿ, ಧರ್ಮ ಪ್ರಚಾರಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಡಲು ಸೂಚಿಸಿದಂತೆ ಕಾಣುತ್ತಾರೆ. ಅಂದಿನಿಂದ ಪೇರ್ಗಡೆಯವರು ಮತ್ತೊಂದು ಮನೆಯನ್ನು ನಿರ್ಮಿಸಿಕೊಂಡು ನೆಲ್ಯಾಡಿ ಬೀಡುವಿನಲ್ಲಿ ದೈವಗಳನ್ನು ಪೂಜಿಸಲು ಪ್ರಾರಂಭಿಸುತ್ತಾರೆ. ಈ ದೈವ ಪೂಜೆಗೂ ಇಂದಿಗೂ ಮುಂದುವರಿಸಿಕೊಂಡು ಬರುತ್ತಿದೆ. ಪೇರ್ಗಡೆಯವರು ತಮ್ಮ ಪೂಜೆ ಹಾಗೂ ಜನರ ಪ್ರೀತಿ ಪಾತ್ರರಾಗಿ ಅವರ ಆತಿಥ್ಯವನ್ನು ಮುಂದುವರಿಸಿರುತ್ತಾರೆ. ಒಮ್ಮೆ ಅವರ ಬಳಿ ಧರ್ಮ ದೈವಗಳು ಪ್ರತ್ಯಕ್ಷರಾಗಿ 4 ಧರ್ಮ ದೈವಗಳಿಗೆ ಪ್ರತ್ಯೇಕ ದೇವಾಲಯಗಳನ್ನು ಸ್ಥಾಪಿಸಲು ಸೂಚಿಸುತ್ತಾರೆ. ಅದರಂತೆ ಪೇರ್ಗಡೆಯವರು ಮುಂದುವರಿಯುತ್ತಾರೆ. ಈ ಪೂಜಾ ವಿಧಾನಗಳಿಗೆ ಬ್ರಾಹ್ಮಣ ಪುರೋಹಿತರನ್ನ ಆಹ್ವಾನಿಸುತ್ತಾರೆ. ಪೇರ್ಗಡೆಯವರು 4 ಧರ್ಮದ ದೇವಾಲಯಗಳನ್ನು ಸ್ಥಾಪಿಸಿ ಪೂಜಾ ವಿಧಾನಗಳನ್ನು ಅನುಸರಿಸಿಕೊಂಡು ಬರುತ್ತಿದ್ದಾಗ ಒಮ್ಮೆ ಅಲ್ಲಿನ ಪುರೋಹಿತರು ಪೇರ್ಗಡೆಯವರ ಬಳಿ ಈ ಸ್ಥಳೀಯ ದೈವಗಳ ಪಕ್ಕದಲ್ಲಿ ಶಿವಲಿಂಗವನ್ನ ಸ್ಥಾಪಿಸಲು ವಿನಂತಿಸಿಕೊಳ್ಳುತ್ತಾರೆ. ತದನಂತರ ದೈವಗಳು ತಮ್ಮ ಸಾಮಂತರಾದ ಅಣ್ಣಪ್ಪ ಸ್ವಾಮಿಯನ್ನ ಮಂಗಳೂರು ಬಳಿ ಇರುವ ಕದ್ರಿಯಿಂದ ಮಂಜುನಾಥೇಶ್ವರ ವಿಗ್ರಹವನ್ನು ತರಲು ಕಳುಹಿಸುತ್ತಾರೆ. ಮುಂದೆ ಈ ವಿಗ್ರಹ ಸುತ್ತಲೂ ನಿರ್ಮಿತವಾದ ದೇವಾಲಯವೇ ಶ್ರೀ Dharmasthala ದ ಸ್ವಾಮಿ ಮಂಜುನಾಥ ದೇವಾಲಯ. ಈ ಜಾಗಕ್ಕೆ Dharmasthala ಎಂಬ ಹೆಸರು ಬರಲು ಮೂಲ ಕಾರಣವೇನೆಂದರೆ, 16ನೆಯ ಶತಮಾನದಲ್ಲಿ ಶ್ರೀ ದೇವರಾಜ ಹೆಗ್ಗಡೆಯವರು ಉಡುಪಿಯ ಶ್ರೀ ವಾದಿರಾಜ ಸ್ವಾಮಿಗಳನ್ನು ದೇವಾಲಯದ ಭೇಟಿಗಾಗಿ ಆಹ್ವಾನಿಸುತ್ತಾರೆ. ಸ್ವಾಮೀಜಿಯವರು ಸಂತೋಷದಿಂದ ಈ ಕ್ಷೇತ್ರಕ್ಕೆ ಭೇಟಿ ನೀಡಿದಾಗ ಇಲ್ಲಿನ ಮಂಜುನಾಥ ಸ್ವಾಮಿಯ ವಿಗ್ರಹವನ್ನು ವೈದಿಕ ವಿಧಿವಿಧಾನಗಳ ಮೂಲಕ ಪ್ರತಿಷ್ಠಾಪಿಸಿದ ಕಾರಣ ಇಲ್ಲಿನ ಭಿಕ್ಷೆಯನ್ನು ಸ್ವೀಕರಿಸಲು ನಿರಾಕರಿಸುತ್ತಾರೆ. ಇದರಿಂದ ವಿಚಲಿತಗೊಂಡ ಶ್ರೀ ಹೆಗ್ಗಡೆಯವರು ಶಿವಲಿಂಗವನ್ನ ಸ್ವತಃ ಪ್ರತಿಷ್ಠಾಪಿಸುವಂತೆ ವಾದಿರಾಜನನ್ನ ವಿನಂತಿಸಿಕೊಳ್ಳುತ್ತಾರೆ. ತದನಂತರ ಹೆಗ್ಗಡೆಯವರು ವೈದಿಕ ವಿಧಾನಗಳಿಗೆ ಮನಸೋತ ವಾದಿರಾಜ ಸ್ವಾಮಿಗಳು ಸಂತೋಷಿತರಾಗಿ ಈ ಸ್ಥಳವನ್ನ Dharmasthala ಎಂದು ಹೆಸರಿಸಿದರು ಎಂದು ಹೇಳಲಾಗುತ್ತದೆ. ಈ ಒಂದು ಧಾರ್ಮಿಕ ಸಂಸ್ಥಾನವನ್ನ ಇಂದಿಗೂ ಹೆಗ್ಗಡೆ ವಂಶಸ್ಥರು ಪೋಷಿಸಿಕೊಂಡು ಬರುತ್ತಿದ್ದಾರೆ. ಪೇರ್ಗಡೆ ಎಂಬ ಗ್ರಾಮದಿಂದ ಬಂದಿದ್ದರಿಂದ ಮುಂದೆ ಹೆಗ್ಗಡೆಯಾಗಿ ಬದಲಾಯಿತು. ಇಂದು ಶ್ರೀಯುತ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಾಧಿಕಾರಿಯಾಗಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಧಾರ್ಮಿಕ ತಾಣವಾಗಿ ಗುರುತಿಸಿಕೊಂಡಿರುವ ಶ್ರೀ Dharmasthala ಕ್ಷೇತ್ರವು ಬಹಳ ವಿಶ್ವಪ್ರಸಿದ್ಧಿಯಾಗಿದೆ. ಇಲ್ಲಿನ ಮಂಜುನಾಥೇಶ್ವರ ಅಭಿಷೇಕಕ್ಕೆ ಶ್ರೀ ಕ್ಷೇತ್ರದಲ್ಲಿ ಹರಿಯುವ ನೇತ್ರಾವತಿ ನದಿ ನೀರನ್ನ ಪ್ರತಿದಿನ ತರಲಾಗುತ್ತದೆ ಎಂದು ಹೇಳಲಾಗುತ್ತದೆ. ಜನರ ನಂಬಿಕೆಯ ಪ್ರಕಾರ ಧರ್ಮ ನೆಲೆಸಿರುವ ಸ್ಥಳವೇ Dharmasthala. ಇಲ್ಲಿ ಸಾಕ್ಷಾತ್ ಪರಮೇಶ್ವರನೇ ನೆಲೆಸಿದ್ದಾನೆ ಎಂದು ನಂಬಿದ್ದಾರೆ. ಅತಿ ಹೆಚ್ಚು ಶಿವಭಕ್ತರು ಭೇಟಿ ನೀಡುವ Dharmasthala ಪುಣ್ಯಕ್ಷೇತ್ರವು ಎಲ್ಲ ಪ್ರಕರಣಗಳಿಂದ ಮುಕ್ತಿ ಹೊಂದಲಿ ಎಂದು ಆಶಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ಇಂತಿ ನಿಮ್ಮ Vanasiri Public Trend'S. ಜೈ ಹಿಂದ್, ಜೈ ಕರ್ನಾಟಕ.